ನಮಸ್ಕಾರ ರೈತ ಬಾಂಧವರೇ, ದಾಳಿಂಬೆ ರೈತರು ಎಲ್ಲರಿಗೂ ಸೋಲ್ ಆಫ್ ಕೃಷಿಗೆ ಸ್ವಾಗತ. ಇಂದು ನಾವು ದಾಳಿಂಬೆ ಬೆಳೆಯಲ್ಲಿ ಹೆಚ್ಚಿನ ಕಾನ್ಸಂಟ್ರೇಷನ್ನಲ್ಲಿ ಎಥೆರಲ್ ಸಿಂಪಡಿಸಿದ್ರೆ ಏನಾಗಬಹುದು ಅಂತ ತಿಳಿಸ್ಕೊಳ್ಳೋಕ್ಕೋಸ್ಕರ ಈ ವಿಡಿಯೋ ಮೂಲಕ ಬಂದಿದ್ದೀವಿ. ದಾಳಿಂಬೆ ರೈತರು ರೆಸ್ಟ್ ಪೀರಿಯಡ್ ನಂತರ ಒಳ್ಳೆ ಹೂವು ಬರಲಿ, ಚಿಗುರು ಬರಲಿ ಮತ್ತು ಒಳ್ಳೆಯ ಅದ್ಭುತವಾದ ಬೆಳೆ ಪಡೆಯೋಕ್ಕೋಸ್ಕರ ಎಥೆರಲ್ ಸಿಂಪಡಿಸುವುದು ಸಾಮಾನ್ಯವಾಗಿದೆ. ಅನೇಕ ರೈತರು ಅಂಬಿ ಬಹಾರ್ ಅಂದರೆ ಜನವರಿ ಫೆಬ್ರವರಿ ಅವಧಿಯಲ್ಲಿ ಬೆಳೆಗೆ ಹೋಗ್ತಾರೆ. ಚಳಿಗಾಲ ಮುಗಿದ ನಂತರ ಜನವರಿ 10-15ರ ನಂತರ ತಾಪಮಾನ ಹೆಚ್ಚಾದಾಗ ಎಥೆರಲ್ಗೆ ಹೋಗೋಕ್ಕೋಸ್ಕರ ಕಾಯ್ಕೊಂಡು ಕೂತಿದ್ದಾರೆ. ಈ ಸಮಯದಲ್ಲಿ ದಾಳಿಂಬೆ ರೈತರಿಗೆ ಸರಿಯಾದ ಎಥೆರಲ್ ಪ್ರಮಾಣವನ್ನು ಸಿಂಪಡಿಸುವಾಗ ಜಾಗರೂಕರಾಗಿರಿ ಎಂದು ನಾವು ಎಚ್ಚರಿಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀವಿ. ಯಾಕೆಂದರೆ ಎಥೆರಲ್ ಕಾನ್ಸಂಟ್ರೇಷನ್ ಹೆಚ್ಚು ಆದರೆ ನೀವು ಕೆಲವೊಮ್ಮೆ ತೋಟನೇ ಕಳ್ಕೊಬೋದು ಅಥವಾ 2-3 ಬೆಳೆನೂ ಕಳ್ಕೊಬಹುದು. ಯಾಕೆಂದರೆ ಚಿಗುರು ಬರೋದಿಲ್ಲ, ಹೂವು ಬರೋದಿಲ್ಲ, ಗಿಡಕ್ಕೆ ತುಂಬ ಹಾನಿ ಉಂಟಾಗಿ ಬೆಳೆ ಕಳ್ಕೊಳ್ಳೋ ಸ್ಥಿತಿ ಬರಬಹುದು. ಇತ್ತೀಚೆಗೆ ದಾಳಿಂಬೆ ರೈತರೊಬ್ಬರು ತಮ್ಮ ತೋಟದ ವಿಡಿಯೋ ಹಾಕಿ ಇದರ ಸ್ಥಿತಿ ಏನು ಎಂದು ಕೇಳಿದಾಗ ನಮಗೆ ಅನ್ನಿಸ್ತು ಇದು ಹೆಚ್ಚಿನ ಕಾನ್ಸಂಟ್ರೇಷನ್ ಎಥೆರಲಿಂದ ಆಗಿರಬಹುದು ಅಂತ. ಅವರನ್ನು ಕೂಲಂಕುಷವಾಗಿ ವಿಚಾರಿಸಿದಾಗ ಅವರು ಹೇಳಿದ್ದಿಷ್ಟೇ, ನಮ್ಮ ತೋಟದಲ್ಲಿ ಎಲೆ ಉದುರದೇ ಇರೋದ್ರಿಂದ ನಮ್ಮ ಕನ್ಸಲ್ಟೆಂಟು ಅಥವಾ ಡಾಕ್ಟ್ರು ಯಾರು ಬಂದಿದ್ದರು ಅವರು ಹೇಳಿದ್ರು ಹೆಚ್ಚಿನ ಕಾನ್ಸಂಟ್ರೇಷನ್ನಲ್ಲಿ ಎಥೆರಲ್ ಉಪಯೋಗಿಸಿ ಅಂತ. ಅದೇ ರೀತಿ ನಾವು ಹೆಚ್ಚಿನ ಕಾನ್ಸಂಟ್ರೇಷನಲ್ಲಿ ಎಥೆರಲ್ ಉಪಯೋಗಿಸಿದಾಗ ನಮ್ಮ ತೋಟ ಹೀಗಾಗಿದೆ, ಇದಕ್ಕೆ ಪರಿಹಾರ ತಿಳಿಸಿ ಅಂತ ನಮಗೆ ಈ ವಿಡಿಯೋ ಕಳಿಸಿದ್ರು. ಇದನ್ನು ನೋಡಿ ನಾವು ಈ ವಿಷಯನ ಎಲ್ಲ ರೈತರ ಜೊತೆನೂ ಹಂಚ್ಕೋಬೇಕು, ಯಾಕೆಂದರೆ ಎಲ್ಲರೂ ಹೀಗೆ ಅನುಭವಿಸಬಾರ್ದು ಅಂತ ಈ ವಿಡಿಯೋ ಮೂಲಕ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಈ ತೋಟದ ವಿಡಿಯೋನ ನೀವು ನೋಡಿ, ಈ ರೀತಿ ನಿಮ್ಮ ತೋಟಗಳು ಹೀಗಾಗಬಾರ್ದು ಎಥೆರಲನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ. ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ಈ ವಿಡಿಯೋ ನೋಡಿಕೊಂಡು ನೀವು ಇದನ್ನು ಸರಿಯಾಗಿ ಎಥೆರಲ್ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅಂತ ತಿಳ್ಕೊಂಡು ಉಪಯೋಗಿಸಿ. ದಾಳಿಂಬೆ ಎಲೆ ಉದುರಿಸಲು ಎಥೋಫಾನ್ 39% SL ಅನ್ನು ಸಾಮಾನ್ಯವಾಗಿ ಪ್ರತಿ ಲೀಟರ್ಗೆ 1.5ರಿಂದ 2 ಮಿಲಿ ಲೀಟರ್ ಪ್ರಮಾಣದಲ್ಲಿ ಬಳಸಬೇಕು. ಈ ಡೋಸೇಜ್ ಎಲೆ ಗೊಂಚಲುಗಳಿಗೆ ಸಮವಾಗಿ ಸ್ಪ್ರೇ ಮಾಡಿದಾಗ ಎಲೆಗಳು ಸರಿ ಸಮಯದಲ್ಲಿ ಉದುರುತ್ತವೆ ಮತ್ತು ಒಳ್ಳೆ ಬೆಳೆ ಬರುತ್ತೆ. ಎಥೆರಲ್ ಹೊಡೆಯುವ ಮುನ್ನ ಸೂಕ್ತವಾದ ಹವಾಮಾನ ಪರಿಸ್ಥಿತಿಯನ್ನು ನೋಡಿಕೊಂಡು ಬಳಸಬೇಕು. ನೆಲ ಚೆನ್ನಾಗಿ ಒಣಗಿರಬೇಕು ಅಂತ ಖಚಿತಪಡಿಸಿಕೊಂಡು ನಂತರ ಎಥೆರಲ್ಗೆ ಹೋಗಿ. ಎಥೆರಲ್ನ ಉತ್ತಮ ಪರಿಣಾಮಕ್ಕೆ ಯಾವಾಗಲೂ ಲೇಬಲನ್ನು ಓದಿಕೊಂಡು ಸ್ಥಳೀಯ ಕೃಷಿ ಶಿಫಾರಸುಗಳನ್ನು ಪಾಲಿಸಿಕೊಂಡು ಎಥೆರಲ್ ಸ್ಪ್ರೇ ಮಾಡಿ. ಅನೇಕ ರೈತರು ಎರಡು ಕಾರಣಗಳಿಗಾಗಿ ಸಂಪೂರ್ಣವಾಗಿ ಎಲೆ ಉದುರುವುದನ್ನು ಸಾಧಿಸಲು ಸಾಧ್ಯವಿಲ್ಲ. ಹೇಗೆ ಅದರಲ್ಲಿ ಮೊದಲನೇದಾಗಿ ಮಣ್ಣಿನ ತೇವಾಂಶ ಹೆಚ್ಚಿದ್ದರೆ, ನೆಲದಲ್ಲಿ ತೇವಾಂಶ ಜಾಸ್ತಿ ಇದ್ದಾಗ ಎಥೆರಲ್ ಹೊಡೆದಾಗ ಎಲೆ ಉದುರೋದಿಲ್ಲ, ಉದ್ದ ಚಿಗುರು ಬರುತ್ತೆ, ಹೂವು ಬರೋದಿಲ್ಲ.
ಹೆಚ್ಚಿನ ಅಥವಾ ಕಡಿಮೆ ಪ್ರಮಾಣದಲ್ಲಿ ಎಥೆರಲ್ ಉಪಯೋಗಿಸಿದ್ರೂ ಕೂಡ ಹೂ ಬರೋದಿಲ್ಲ, ಎಲೆ ಉದುರೋದಿಲ್ಲ. ಆದ್ದರಿಂದ ಎಥೆರಲನ್ನು ಉಪಯೋಗಿಸುವಾಗ ಸರಿ ಪ್ರಮಾಣದಲ್ಲಿ ಉಪಯೋಗಿಸಿ. KVK, ಕೃಷಿ ವಿಶ್ವವಿದ್ಯಾಲಯ, ತೋಟಗಾರಿಕೆ ತಜ್ಞರನ್ನು ಕೇಳಿ ಅವರು ಏನು ಹೇಳಿದ್ರು ಅದನ್ನು ಪಾಲನೆ ಮಾಡಿ. ಎಥೋಫಾನ್ನ ಸರಿಯಾದ ಸಾಂದ್ರತೆಯನ್ನು ಮಾತ್ರ ಬಳಸಿ ನಿಮ್ಮ ತೋಟವನ್ನು ಇದರಿಂದ ಕಾಪಾಡ್ಕೋಬಹುದು. ನಿಮಗೆ ಯಾವುದೇ ಹೆಚ್ಚಿನ ಮಾಹಿತಿ ಬೇಕಾದರೆ ಸೋಲ್ ಆಫ್ ಕೃಷಿಯನ್ನು ಸಂಪರ್ಕಿಸಿ ಅಥವಾ ನನ್ನ ಫೋನ್ ನಂಬರ್ಗೆ ಫೋನ್ ಮಾಡಿ ವಿಷಯ ತಿಳ್ಕೊಬಹುದು. ನನ್ನ ಫೋನ್ ನಂಬರು 9449816282. ಮತ್ತೊಮ್ಮೆ 9449816282. ಧನ್ಯವಾದಗಳು. ನಮಸ್ಕಾರ.